ಮಳೆಯಲ್ಲಿ ಮಾಂತ್ರಿಕ ಮಡಿಕೆ ಮನೆ. ಒಂದೂರಿನಲ್ಲಿ ಟುನಿ ಗುಬ್ಬಚ್ಚಿ, ಚೋಟಿಗಿಳಿ, ಚಿಚುಕಾಗೆ, ಲೂಸಿ ಪಾರಿವಾಳ ಎಲ್ರೂ ಗೆಳತಿಯರಾಗಿದ್ರು. ಅದ್ರಲ್ಲಿ ಚೋಟಿಗಿಳಿ ಒಂದು ಕಿರಾಣ ಶಾಪ್ ಇಟ್ಕೊಂಡಿದ್ಲು. ಹಾಗೇನೆ ಚಿಚುಕಾಗೆ ಬಡ್ಡಿ ವ್ಯಾಪಾರ ಮಾಡ್ತಾ ಇದ್ಲು. ಲೂಸಿ ಪಾರಿವಾಳ ಒಂದು ಬಟ್ಟೆ ಶಾಪನ್ನ ಇಟ್ಕೊಂಡಿದ್ಲು. ಅವರಲ್ಲಿ ಟುನಿ ಮಾತ್ರ ಅವಳಿಗಿರುವ ಚಿಕ್ಕ ಹೊಲದಲ್ಲಿ ವ್ಯವಸಾಯ ಮಾಡ್ತಾ ಇದ್ಲು. ಅದ್ರ ಮೂಲಕ ಬರುವ ಹಣದಲ್ಲಿ ಅವಳು ತನ್ನ ಕುಟುಂಬನ ಹಾಗೇನೆ ತನ್ನ ಮಗಳು ಬುಜ್ಜಿನ ನೋಡ್ಕೊಳ್ತಿದ್ಲು. ಟುನಿಯ ಗೆಳತಿಯರು ಎಲ್ರೂ ಕೂಡ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಮನೆ ಕಟ್ಕೊಂಡು ಆ ಮನೆಯಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಆದ್ರೆ ಟುನಿ ಅವರಿಂದ ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ಬಾಳ್ತಿದ್ಲು. ಹೀಗಿರುವಾಗ ಗೆಳತಿಯರು ಎಲ್ರೂ ಒಂದಿನ ಮಾತಾಡ್ತಾ ಇದ್ರು. ಏನ್ ಟುನಿ, ಇವತ್ತು ಹೊಲಕ್ಕೆ ಹೋಗ್ಲಿಲ್ವಾ? ಇಲ್ಲ, ಇವತ್ತು ಹೊಲಕ್ಕೆ ಹೋಗ್ಲಿಲ್ಲ, ಕೆಲ್ಸ ಇಲ್ಲ. ಅರೆ, ಹಾಗೆ ಹೋಗ್ದಿದ್ರೆ ಹೇಗೆ? ಆ ಹೊಲನ ನಂಬಿತಾನೆ ನೀನ್ ಬಾಳ್ತಾ ಇರೋದು? ಹೌದು, ಆ ಹೊಲ ಇರೋದ್ರಿಂದಾನೇ ನಾನಿವಾಗ ಚೆನ್ನಾಗಿರೋದು. ಅರೇ, ಆ ಹೊಲನೇ ಚಿಕ್ಕ ಹೊಲ, ಆ ಹೊಲದಲ್ಲಿ ನಿನಗೆ ಏನ್ ಹಣ ಸಿಗುತ್ತೆ ಹೇಳು? ನೀನ್ ಸಂಪಾದನೆ ಮಾಡೋ ಹಣ ನನಗಂತೂ ಸಾಕಾಗಲ್ಲ. ಆ ಹೌದೌದು, ನನ್ ಬಡ್ಡಿ ವ್ಯಾಪಾರದಲ್ಲಿ ತುಂಬಾ ಬಡ್ಡಿ ಬರುತ್ತೆ. ಹಾಗಂತ ಎಲ್ರೂ ಟುನಿನ ಅವಮಾನ ಮಾಡ್ತಾ ಇದ್ರು. ಆದ್ರೆ ಟುನಿ ಗುಬ್ಬಚ್ಚಿ ಅವರು ಗೆಳತಿಯರು ಅನ್ನೋದ್ರಿಂದ ಏನು ಹೇಳಕ್ಕಾಗದೆ ಸುಮ್ನೆ ನಿಂತ್ಕೊಂಡಿದ್ಲು. ಹೌದು ಟುನಿ, ನಮ್ತರ ನೀನು ಒಳ್ಳೆ ಜೀವನ ಬಾಳ್ಬೇಕು ಅಂದ್ರೆ ಅದು ತುಂಬಾ ಕಷ್ಟ ಅಲ್ವಾ? ಹೌದೌದು, ಅವಳ ಮನೇನೇ ಸರಿಯಿಲ್ಲ, ಇದ್ರಲ್ಲಿ ನಮ್ತರ ಜೀವನ ಹೇಗ್ ಬಾಳ್ತಾಳೆ? ನನ್ ಮನೆಗೇನು, ಆ ಮನೆ ತುಂಬಾನೇ ಚೆನ್ನಾಗಿದೆ ಅಲ್ವಾ? ಸುಮ್ನೆ ಹೇಳ್ಬೇಡ ಟುನಿ, ಏನಾದ್ರೂ ನಮ್ತರ ನಿನ್ನಿಂದ ಯಾವಾಗ್ಲೂ ಮನೆ ಕಟ್ಟಕ್ಕಾಗಲ್ಲ. ಹಾಗಂತ ಚೋಟು ಹೇಳಿದನ್ನ ಕೇಳಿ ಟುನಿ ಗುಬ್ಬಚ್ಚಿಗೆ ತುಂಬಾನೂ ಕೋಪ ಬಂತು. ಅಲ್ಲಿವರೆಗೂ ಏನು ಮಾತಾಡದೆ ಇದ್ದವಳು ಅವ್ರ ಮೇಲೆ ತುಂಬಾನೂ ಕೋಪದಿಂದ, ಇಲ್ ನೋಡಿ, ಯಾಕೆ ಈ ರೀತಿ ನನ್ನ ಅವಮಾನ ಮಾಡ್ತಾ ಇದ್ದೀರಾ? ನಿಮ್ ಥರ ಜೀವನ ನನ್ನಿಂದ ಬಾಳಕ್ಕಾಗಲ್ವಾ? ನೀವು ಕಟ್ಟಿರೋ ಥರ ಮನೆ ನನ್ನಿಂದ ಕಟ್ಟಕ್ಕಾಗಲ್ವಾ? ನಾನು ಅನ್ಕೊಂಡ್ರೆ ನಿಮಗಿಂತ ದೊಡ್ಡ ಮನೆನೇ ಕಟ್ತೀನಿ. ನನ್ನಿಂದ ಮನೆ ಕಟ್ಟಕ್ಕಾಗಲ್ಲ ಅಂತ ಹೇಳಕ್ಕೆ ನೀವೆಲ್ರೂ ಯಾರು? ಹಾಗಂತ ಟುನಿಗುಬ್ಬಚ್ಚಿ ಅವರೆಲ್ಲರನ್ನ ಬೈದು ಕೋಪದಿಂದ ಅವಳ ಮನೆಗೆ ಹೋದ್ಲು. ಟುನಿ ಹಾಗೆ ಕೋಪದಿಂದ ಹೋಗಿದ್ದನ್ನ ನೋಡಿ ಎಲ್ರೂ ತುಂಬಾನೇ ಆಶ್ಚರ್ಯಪಟ್ರು. ಅವ್ರಿಗೆ ಏನ್ ಮಾಡ್ದಂತಾನೆ ಅರ್ಥ ಆಗ್ಲಿಲ್ಲ. ಅರೆ, ಟುನಿಗೆ ಇಷ್ಟು ಕೋಪನೂ ಬರುತ್ತಾ? ನಾನು ಇಲ್ಲಿವರೆಗೂ ನೋಡಿದ್ದೇ ಇಲ್ಲ. ಆದ್ರೆ ಅವಳತ್ರ ಹಣ ಎಲ್ಲಿದೆ ಅಂತ ನಮಗಿಂತ ದೊಡ್ಡ ಮನೆ ಕಟ್ತೀನಿ ಅಂತ ಹೇಳಿದಾಳೆ. ಮಾತು ಯಾರು ಬೇಕಾದ್ರೂ ಹೇಳ್ಬೋದು, ನಾನು ಸಹ ನೂರಾರು ಹೇಳ್ತೀನಿ. ಅದೂನು ನಿಜಾನೇ. ಸರಿ, ಅವಳು ಕೋಪ ಮಾಡ್ಕೊಂಡು ಹೋದ್ರೆ ಏನಂತೆ, ಬನ್ನಿ, ನಮಗೆ ಬೇಕಾದಷ್ಟು ಕೆಲಸ ಇದೆ ಅಲ್ವಾ? ಹಾಗಂತ ಹೇಳಿ ಎಲ್ರೂ ಅವ್ರವ್ರ ಮನೆಗೆ ಹೋದ್ರು.
ಆದ್ರೆ ಈ ಕಡೆ ಟುನಿ ಅಂತ ಅವಳ ಮೇಲೆ ತುಂಬಾನೇ ಕೋಪವಾಗಿದ್ಲು. ಏನಾದ್ರೂ ಮಾಡ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಹೀಗಿರುವಾಗ ಟುನಿ ಅವಳ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು, ಎಷ್ಟು ಅಹಂಕಾರ ಇದ್ದಿದ್ರೆ ನನ್ನನ್ನೇ ಇವರೆಲ್ಲರೂ ಸೇರಿ ಅವಮಾನ ಮಾಡ್ತಾರಾ? ಇಷ್ಟು ದಿನ ಏನು ಹೇಳ್ದೇ ಇದ್ದೆ, ಯಾಕಂದ್ರೆ ಗೆಳತಿಯರು ಅಂತ. ಅದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಥರ ನನ್ನಿಂದ ಮನೆ ಕಟ್ಟಕ್ಕಾಗಲ್ಲ ಅಂತ ಅವಮಾನ ಮಾಡಿದ್ರೆ ಕೇಳ್ಕೊಂಡು ನಾನು ಸುಮ್ಮನೆ ಇರ್ತೀನಾ? ಅವ್ರಿಗಿಂತನೂ ದೊಡ್ಡ ಮನೆ ನಾನು ಕಟ್ಟೇ ಕಟ್ತೀನಿ, ಆವಾಗ ನಾನು ಯಾರು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಹಾಗಂತ ಅಂದ್ಕೊಂಡು ಟುನಿ ಗುಬ್ಬಚ್ಚಿ ಕೋಪದಲ್ಲಿ ಇದ್ದಾಗ ಬುಜ್ಜಿ ಹೊರಗಡೆ ಬಂದು ನೋಡಿ ಟುನಿ ಕೋಪದಲ್ಲಿ ಇರೋದನ್ನ ನೋಡಿ ಅವಳು ತುಂಬಾನು ಆಶ್ಚರ್ಯಪಟ್ಲು. ಯಾಕವಳು ಕೋಪದಿಂದ ಇದ್ದಾಳೆ, ಏನಾಯ್ತು ಅನ್ನೋದು ಮಾತ್ರ ಬುಜ್ಜಿಗೆ ಅರ್ಥ ಆಗ್ಲಿಲ್ಲ. ಅಮ್ಮ, ಏನಾಯ್ತಮ್ಮ, ಯಾಕಮ್ಮ ಕೋಪದಲ್ಲಿ ಇದೀಯಾ? ಮತ್ತೆ ಕೋಪ ಬರಲ್ವಾ? ನನ್ನ ಗೆಳತಿಯರು ಎಲ್ರೂ ಕೂಡ ನನಗೆ ಅವಮಾನ ಮಾಡಿದ್ರು. ಹೌದಮ್ಮ, ಅವ್ರು ಏನ್ ಹೇಳಿದ್ರಮ್ಮ? ಇಲ್ಲ ಬುಜ್ಜಿ, ಅವರು ದೊಡ್ಡ ಮನೆಯಲ್ಲಿ ಇದ್ದಾರಂತೆ, ನಾನು ಚಿಕ್ಕ ಮನೇಲಿ ಇದ್ದೀನಂತೆ, ನನ್ನಿಂದ ದೊಡ್ಡ ಮನೆ ಕಟ್ಟಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನನಗೆ ಕೋಪ ಬಂತು, ಅವರನ್ನೆಲ್ಲ ಬೈದ್ಬಿಟ್ಟು ಬಂದ್ಬಿಟ್ಟೆ. ಸರಿ ಪರವಾಗಿಲ್ಲಮ್ಮ, ಬಿಡಮ್ಮ. ಹಾಗೆ ಬಿಡಕ್ಕಾಗಲ್ಲ ಬುಜ್ಜಿ, ನಾನು ಖಂಡಿತ ದೊಡ್ಡ ಮನೆನ ಕಟ್ಟೆ ಕಟ್ತೀನಿ ಹಾಗಂತ ಟುನಿ ಗುಬ್ಬಚ್ಚಿ ಕೋಪದಲ್ಲಿ ಇದ್ಲು. ಬುಜ್ಜಿ ಆ ಕೋಪನ ನೋಡಿ ತುಂಬಾನೇ ಹೆದರ್ತಾ ಇದ್ಲು. ಟುನಿ ಏನ್ ಮಾಡುದು ಅಂತ ಯೋಚನೆ ಮಾಡ್ತಾ ಇದ್ಲು. ಆವಾಗ ಟುನಿಗೆ ಒಂದು ಒಳ್ಳೆ ಐಡಿಯಾನೂ ಸಿಕ್ತು. ಬುಜ್ಜಿ, ನಾವು ನಮ್ಮ ಹೊಲನ ಮಾರಿ ಹಾಗೇನೆ ಈ ಮನೇನ ಮಾರಿ ಒಂದು ದೊಡ್ಡ ಮನೇನ ಕಟ್ಬೇಕು. ಅರೆ ಯಾಕಮ್ಮ ಇವಾಗ ನಾವು ಬಾಳ್ತಾ ಇರುವ ಮನೇನ ಹೊಲನ ಮಾರ್ಬೇಕು ಹೇಳು? ಮತ್ತೆ ನಾವು ಹೇಗೆ ಹೊಸ ಮನೇನ ಕಟ್ಟೋದು ಹೇಳು? ಅಲ್ಲ ಅಮ್ಮ, ಇವಾಗ ಮನೆ ಮಾರಿ ಹೊಲನ ಮಾರಿದ್ರೆ ಆಮೇಲೆ ನಾವು ಸಂಪಾದನೆ ಮಾಡಕ್ಕೆ ಏನ್ ಮಾಡೋದು? ಅದೆಲ್ಲ ಆಮೇಲೆ, ನಾನಿದ್ದೀನಿ ನೋಡ್ಕೊಳ್ತೀನಿ ಹಾಗಂತ ಬುಜ್ಜಿ ಗುಬ್ಬಚ್ಚಿ ಎಷ್ಟೇ ಹೇಳಿದ್ರು ಟುನಿ ಅಂತೂ ಹೊಸ ಮನೆ ಕಟ್ಬೇಕು ಅಂತ ನಿರ್ಧಾರ ಮಾಡಿ ಇವಾಗ ಅವರಿಬ್ರು ಬಾಳ್ತಾ ಇದ್ದ ಮನೆ ಹಾಗೇನೆ ಅವರಿಗೋಸ್ಕರ ಇದ್ದ ಹೊಲ ಎಲ್ಲಾನು ಮಾರದ್ಲು. ಆ ಹಣದಲ್ಲಿ ಅವರ ಗೆಳತಿಯರ ಮನೆಯ ಪಕ್ಕದಲ್ಲಿ ದೊಡ್ಡ ಸ್ಥಳ ತಗೊಂಡ್ಲು. ಆದ್ರೆ ಆ ಸ್ಥಳ ತಗೊಳಕ್ಕೆ ಕೈಯಲ್ಲಿದ್ದ ಸುಮಾರು ಹಣ ಖರ್ಚಾಯ್ತು. ಬುಜ್ಜಿಗೆ ಇದ್ಯಾವುದೂ ಕೂಡ ಇಷ್ಟ ಆಗ್ಲಿಲ್ಲ. ಆದ್ರೂ ಅವಳು ಏನೂ ಹೇಳಲೇ ಇಲ್ಲ. ಸ್ಥಳ ತಗೊಳಕ್ಕೇನೆ ಸುಮಾರು ಹಣ ಖರ್ಚಾಗಿದ್ರಿಂದ ಮನೆ ಕಟ್ಟಕ್ಕೆ ಹಣ ಕಡಿಮೆ ಇದೆ ಅಂತ ಟುನಿ ಯೋಚನೆ ಮಾಡ್ತಿದ್ಲು. ಅರೆ, ಸ್ಥಳ ತಗೊಳಕ್ಕೇನೆ ತುಂಬಾನೇ ಹಣ ಖರ್ಚಾಯ್ತು, ಇವಾಗ ಮನೆ ಕಟ್ಟೋದು ಹೇಗೆ? ಏನೇ ಆದ್ರೂ ಸರಿ, ನಾನು ಇವ್ರಿಗಿಂತ ದೊಡ್ಡ ಮನೆನೇ ಕಟ್ಬೇಕು. ಆದ್ರೆ ಇರೋ ಹಣದಲ್ಲಿ ಅಷ್ಟು ದೊಡ್ಡ ಮನೆನ ಕಟ್ಟಕ್ಕಾಗುತ್ತಾ? ಏನಾದ್ರೂ ಒಂದು ಮಾಡ್ಲೇಬೇಕು, ಮನೆ ಕಟ್ಲೇಬೇಕು ಹಾಗಂತ ಯೋಚನೆ ಮಾಡ್ತಿದ್ಲು. ಆವಾಗ್ಲೇ ಆ ಕಡೆ ಮಹಿ ಅದು ಬರ್ತಾ ಇತ್ತು. ಮಹಿ ಅದು ಮನೆ ಕಟ್ಟೋ ಕೆಲ್ಸ ಮಾಡ್ತಿತ್ತು. ಏನ್ ಮಹಿ, ನೀನು ಈ ಕಡೆ? ಅದೋ ಹೊಸ ಜಾಗ ತಗೊಂಡಿಯಂತೆ, ಅದಕ್ಕೆ ನೋಡಕ್ ಬಂದೆ. ಆ ಹೌದು ಮಹಿ, ಇವತ್ತೇ ಜಾಗ ತಗೊಂಡಿದ್ದು, ಇದ್ರಲ್ಲಿ ಮನೆ ಕಟ್ಬೇಕನ್ನೋದು ಆಸೆ. ಹಾಗಿರುವಾಗ ನನ್ನ ಹತ್ರ ಒಂದು ಮಾತು ಹೇಳ್ಬೇಕಾಗಿತ್ತಲ್ವಾ? ನನ್ನ ಹತ್ರ ಯಾಕೆ ವಿಷಯನೇ ಹೇಳಲೇ ಇಲ್ಲ?
ಹಾಗಲ್ಲ ಮಹಿ, ಹಣ ಅಷ್ಟೇನಿಲ್ಲ, ಇರೋ ಸ್ವಲ್ಪ ಹಣದಲ್ಲಿ ಮನೆ ಕಟ್ಟಕ್ಕಾಗುತ್ತಾ ಅಂತ ಗೊತ್ತಿಲ್ಲ. ಅರೇ, ಅದ್ರಿಂದ ಏನಂತೆ, ನಾನಿದ್ದೀನಲ್ವಾ, ನಿನ್ನತ್ರ ಎಷ್ಟು ಹಣ ಇದೆಯೇ ಕೊಡು, ನೀನು ಅಂದ್ಕೊಂಡ ಹಾಗೆ ದೊಡ್ಡ ಮನೆನೇ ನಾನು ಕಟ್ತೀನಿ. ಹೌದಾ, ನಿಜವಾಗ್ಲೂ ನಮ್ಮ ಮಹಿ? ಕಮ್ಮಿ ಹಣದಲ್ಲಿ ಒಂದು ಒಳ್ಳೆ ಮನೆ ಕಟ್ಟಕ್ಕೆ ನಿನಗೆ ಬರುತ್ತಾ? ಹಾಗಾದ್ರೆ ಕಟ್ಟು, ನನಗೆ ಅದೇ ಸಾಕು. ನೀನು ನೋಡ್ತಾ ಇರೋ ಎಷ್ಟು ಒಳ್ಳೆ ಮನೆ ಕಟ್ತೀನಿ ಅಂತ. ಹಾಗಂತ ಮಹಿ ಹದ್ದು ಮನೆ ಕಟ್ಟಿ ಕೊಡ್ತೀನಿ ಅಂತ ಹೇಳಿದನ್ನ ಕೇಳಿ ಟುನಿಗುಬ್ಬಚ್ಚಿ ಅಂತೂ ತುಂಬಾನು ಸಂತೋಷಪಟ್ಲು. ಕೆಲವು ದಿನಗಳಲ್ಲಿ ಮನೆ ಕಟ್ಟೋ ಕೆಲಸ ಶುರುವಾಯ್ತು. ಕಮ್ಮಿ ಮರ್ಲು, ಕಮ್ಮಿ ಸಿಮೆಂಟ್, ಇಟ್ಟಿಗೆ ಎಲ್ಲನೂ ಉಪಯೋಗ ಮಾಡಿ ಮನೆ ಕಟ್ಟಿದ್ಲು ಮಹಿ ಹದ್ದು. ಟುನಿ ಅಂತೂ ಆ ಮನೇನ ನೋಡಿ ತುಂಬಾನು ಸಂತೋಷ ಪಡ್ತಿದ್ಲು. ಆದ್ರೆ ಅವಳ ಗೆಳತಿಯರೆಲ್ರೂ ಆ ಮನೇನ ನೋಡಿ ಹೊಟ್ಟೆ ಉರ್ಕೊಳ್ತಾ ಇದ್ರು. ಅರೆ, ಇದೇನಿದು, ಟುನಿ ನಿಜವಾಗ್ಲೂ ಮನೆ ಕಟ್ತಿದ್ದಾಳೆ? ಹಾ, ಅದು ಅಲ್ದೆ ನಮ್ ಮನೆಗಳಿಗಿಂತ ಅದು ದೊಡ್ಡ ಮನೆ ತರ ಇದೆ. ಹಾ ಹೌದೌದು, ಹೊಲ ಮನೆ ಮಾರಿ ಕಟ್ತಾ ಇದ್ದಾಳೆ. ಇವಾಗ ಹಣಕ್ಕೆ ಏನ್ ಮಾಡ್ತಾಳೆ? ಏನ್ ಮಾಡ್ತಾಳೆ ಏನೋ, ಕೊನೆಗೆ ಅವಳೇ ಗೆದ್ದಿದ್ದಾಳೆ, ನಾವು ಸೋತೋಗಿದ್ದೀವಿ ಹಾಗಂತ ಅನ್ಕೊಂಡು ಅವರೆಲ್ರೂ ಹೊಟ್ಟೆ ಉರ್ಕೊಳ್ತಾ ಇದ್ರು. ಹೀಗೆ ಕೆಲವು ದಿನಗಳು ಹೋಯ್ತು. ಟುನಿ ಅಂದ್ಕೊಂಡ ಹಾಗೆ ಹೊಸ ಮನೇನೂ ಕಟ್ಟಿಯಾಯ್ತು. ಹೀಗಿರುವಾಗ ಒಂದಿನ ಆ ಮನೆಯಿಂದ ಬುಜ್ಜಿಗುಬ್ಬಚ್ಚಿ ಸ್ಕೂಲಿಗೆ ಹೋದ್ಲು. ಟುನಿಗುಬ್ಬಚ್ಚಿ ಕೂಡ ಆ ಮನೆಯಿಂದ ಹೊರಗಡೆ ಹೋದ್ಲು. ಸರಿಯಾಗಿ ಅದೇ ಸಮಯದಲ್ಲಿ ಜೋರಾಗಿ ಗಾಳಿ ಬೀಸಿತು. ಟುನಿ ಕಟ್ಟಿರುವ ಆ ಮನೆ ಸ್ಟ್ರಾಂಗ್ ಆಗಿಲ್ಲ ಅನ್ನೋದ್ರಿಂದ ಅದು ಕುಸಿದು ಬಿದ್ದೋಯ್ತು. ಮನೆಗೆ ವಾಪಸ್ ಬಂದ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಅವ್ರ ಮನೆ ಕುಸಿದು ಬಿದ್ದೋಗಿರೋದನ್ನ ನೋಡಿ ತುಂಬಾನು ಬೇಜಾರು ಮಾಡ್ಕೊಳ್ತಾ ಇದ್ರು. ಆದ್ರೆ ಅಲ್ಲೇ ಪಕ್ಕದಲ್ಲಿದ್ದ ಟುನಿಯ ಗೆಳತಿಯರು ಎಲ್ರು ಕೂಡ ಅದನ್ನ ನೋಡಿ ಟುನಿನ ತುಂಬಾನು ಅವಮಾನ ಮಾಡಿ ನಗಾಡ್ತಾ ಇದ್ರು. ಟುನಿ ಬೇಜಾರ್ ಮಾಡ್ಕೊಂಡು ತನ್ನ ಮಗಳು ಬುಜ್ಜಿನ ಕರ್ಕೊಂಡು ಮನೆ ಇಲ್ದೆ ಎಲ್ಲಿಗೆ ಹೋಗೋದು ಅಂತ ಗೊತ್ತಿಲ್ದೆ ಬೇಜಾರಿಂದ ಹೋಗ್ತಾ ಇದ್ಲು. ಅವರೆಲ್ರೂ ಒಂದ್ ಮರದ ಕೆಳಗಡೆ ಕೂತ್ಕೊಂಡು ಬೇಜಾರ್ ಮಾಡ್ಕೊಳ್ತಿದ್ರು. ಎಲ್ಲ ನನ್ನಿಂದಾನೆ, ಇವಾಗ ಈ ಪರಿಸ್ಥಿತಿಗೆ ಕಾರಣ ನಾನೇ, ಕ್ಷಮಿಸ್ಬಿಡು ಬುಜ್ಜಿ. ಪರವಾಗಿಲ್ಲಮ್ಮ, ಬಿಡಮ್ಮ. ಅದಕ್ಕೆ ಅಮ್ಮ ಹೇಳೋದು, ಕೋಪದಲ್ಲಿ ಯಾವುದೇ ನಿರ್ಧಾರ ತಗೊಂಡ್ರು ಅದು ಸರಿ ಇರಲ್ಲ ಅಂತ. ಇನ್ ಮುಂದೆ ಈ ರೀತಿ ನಿರ್ಧಾರ ತಗೊಳ್ಬೇಡಮ್ಮ. ನಾನ್ ಮಾಡೋ ತಪ್ಪು ನಾನು ತಿಳ್ಕೊಳ್ವಾಗ ಏನು ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ, ಇವಾಗ ಕೆಲ್ಸಾನೂ ಇಲ್ಲ. ಹೌದಮ್ಮ, ಎಲ್ಲಾದ್ರೂ ಬೇರೆ ಕೆಲ್ಸ ಸಿಗುತ್ತೆ, ನೀನ್ ಬೇಜಾರ್ ಮಾಡ್ಕೊಳ್ಬೇಡ ಹಾಗಂತ ಅಂದ್ಕೊಂಡು ಅವರಿಬ್ರು ಮಾತಾಡ್ತಾ ಇದ್ದಾಗ ಆ ಸಮಯದಲ್ಲಿ ಆ ಕಡೆ ಕುಹುಬಾತು ಬಂತು. ಕುಹುಬಾತು ಕುಂಬಾರ ಕೆಲ್ಸ ಮಾಡ್ತಾ ಇತ್ತು. ಕುಹುಬಾತುವಿನ ಹತ್ತಿರ ಹೋಗಿ ಟೋನಿಗುಬ್ಬಚ್ಚಿ ಅವಳ ಕಷ್ಟನ ಹೇಳಿದಾಗ ಕುಹುಬಾತು ಅಯ್ಯೋ ಪಾಪ ಅಂತ ಹೇಳಿ ಅವಳಿಗೆ ಒಂದ್ ಕೆಲ್ಸಾನು ಕೊಟ್ಟಿತ್ತು. ಟುನಿಗುಬ್ಬಚ್ಚಿ ಒಂದಿನ ಮಡಿಕೆಗಳನ್ನ ಮಾಡಿ ಅದನ್ನ ಬಿಸಿಲಲ್ಲಿ ಒಣಗಿಸ್ತಾ ಇದ್ಲು. ಎಲ್ಲ ಮಡಿಕೆಗಳು ಕೂಡ ಒಣಗೋಯ್ತು, ಒಂದು ಮಡಿಕೆ ಮಾತ್ರ ಒಣಗ್ಲೇ ಇಲ್ಲ. ಆದ್ರಿಂದ ಆ ಮಡಿಕೆನ ಮಾತ್ರ ಬೇರೆ ಇಟ್ಟು ಉಳಿದ ಮಡಿಕೆಗಳನ್ನ ಅವಳು ಇನ್ನೊಂದ್ ಕಡೆ ಇಟ್ಲು. ಆವಾಗ ಆ ಮಡಿಕೆ ಅವಳ ಹತ್ರ ಮಾತಾಡ್ತಿತ್ತು. ಟುನಿಗುಬ್ಬಚ್ಚಿ ಯಾರಪ್ಪ ಮಾತಾಡೋದು ಅಂತ ಆ ಕಡೆ ಈ ಕಡೆ ನೋಡ್ತಾ ಇದ್ಲು. ಏನಾಯ್ತು, ಯಾಕ್ ಬೇಜಾರಲ್ಲಿದ್ಯಾ, ನಿನ್ನ ಸಮಸ್ಯೆ ಏನು?
ಯಾರದು? ಯಾರು ನನ್ನ ಹತ್ರ ಮಾತಾಡ್ತಿರೋದು? ಯಾರಿದ್ದೀರಾ? ಅರೇ, ನಾನು ನಿನಗೆ ಕಾಣಿಸ್ತಾ ಇಲ್ವಾ? ನಿನ್ನ ಪಕ್ಕದಲ್ಲಿ ತಾನೇ ಇದ್ದೀನಿ, ನಾನೇ ಮಾತಾಡ್ತಿರೋದು. ಪಕ್ಕದಲ್ಲಿ ಎಲ್ಲಿದ್ದೀರಾ? ನನ್ನ ಪಕ್ಕದಲ್ಲಿ ಮಡಿಕೆ ಬಿಟ್ರೆ ಬೇರೆ ಏನೂ ಇಲ್ವಲ್ಲ? ಹೌದು, ಆ ಮಡಿಕೆನೆ ಮಾತಾಡ್ತಾ ಇರೋದು ನೋಡು. ಹಾಗಂತ ಹೇಳಿದಾಗ ಟುನಿ ತಿರುಗಿ ನೋಡಿದ್ಲು. ಅಲ್ಲಿದ್ದ ಮಡಿಕೆ ಅವಳ ಹತ್ರ ಮಾತಾಡ್ತಿತ್ತು. ಅದರ ನೋಡಿ ಅವಳು ಆಶ್ಚರ್ಯಪಟ್ಲು. ಮಡಿಕೆ, ನೀನೇನು ಮಾಂತ್ರಿಕ ಮಡಿಕೆನಾ? ಹೌದು, ನೀನು ಸುಮಾರು ದಿನದಿಂದ ಬೇಜಾರಲ್ಲಿದ್ಯಾ ಅಲ್ವಾ, ಅದಕ್ಕೆ ನಿನಗೆ ಸಹಾಯ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ನನ್ನ ಕಷ್ಟಕ್ಕೆ ನಿನ್ನಿಂದ ಏನು ಮಾಡೋಕ್ಕಾಗುತ್ತೆ? ಕಷ್ಟನ ಮೊದಲು ಹೇಳು, ಏನು ಮಾಡೋಕ್ಕಾಗುತ್ತೆ ಅನ್ನೋದನ್ನ ಆಮೇಲೆ ನೋಡು. ಆವಾಗ ಟುನಿಗುಬ್ಬಚ್ಚಿ ಅವಳ ಕಷ್ಟ ಏನು ಅನ್ನೋದನ್ನ ಮಡಿಕೆ ಹತ್ರ ಹೇಳಿದ್ಲು. ಮಡಿಕೆ ಅದನ್ನ ಕೇಳಿ ತುಂಬಾನು ಬೇಜಾರು ಮಾಡ್ಕೊಳ್ತಿತ್ತು. ನಿನ್ ಕಷ್ಟ ನನಗೆ ಅರ್ಥ ಆಯಿತು. ನಿನಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೇಳು, ನಿನಗೆ ಏನು ಸಹಾಯ ಬೇಕು? ಮಡಿಕೆ, ನಿಜವಾಗ್ಲೂ ನೀನು ನನಗೆ ಸಹಾಯ ಮಾಡ್ತೀಯಾ? ನನ್ನಿಂದಂತೂ ನಂಬಕ್ಕಾಗ್ತಾ ಇಲ್ಲ. ನನಗೆ ಒಂದು ಮನೆ ಬೇಕು, ನನ್ನ ಮಗಳಿಗೋಸ್ಕರ. ಅರೇ, ಅಷ್ಟೇ ತಾನೇ, ಇಲ್ಲಿ ನೋಡು, ಇವಾಗಲೇ ಮನೆ ಬರುತ್ತೆ. ಹಾಗಂತ ಅಂದ್ಕೊಂಡು ಆ ಮಾಂತ್ರಿಕ ಮಡಿಕೆ ಮನೆಯಾಗಿ ಬದಲಾಯಿತು. ಅದನ್ನ ನೋಡಿ ಟೂನಿ ತುಂಬಾನು ಆಶ್ಚರ್ಯಪಟ್ಲು. ಹಾಗೆ ಟುನಿ ಬುಜ್ಜಿ ಇಬ್ರು ಕೂಡ ಆ ಮಾಂತ್ರಿಕ ಮಡಿಕೆಯ ಮನೆಯೊಳಗಡೆ ಹೋದ್ರು. ಆ ಮಾಂತ್ರಿಕ ಮಡಿಕೆ ಅವ್ರಿಗೆ ಎಲ್ಲ ಥರದಲ್ಲೂ ಸಹಾಯ ಮಾಡ್ಕೊಂಡು ಅವ್ರನ್ನ ಸಂತೋಷವಾಗಿ ನೋಡ್ಕೊಳ್ತಿತ್ತು. ಹೀಗಿರುವಾಗ ಮಳೆಗಾಲ ಶುರುವಾಯಿತು. ಆದ್ರಿಂದ ಟುನಿ ಗುಬ್ಬಚ್ಚಿ ತುಂಬಾನು ಹೆದರ್ತಾ ಇದ್ಲು. ಮಡಿಕೆ, ಮಳೆ ಬರೋದ್ರಿಂದ ನಮ್ಮ ಮನೆಗೆ ಏನಾದ್ರೂ ಆಗುತ್ತಾ? ಅರೇ, ಏನಾದ್ರೂ ಆಗುತ್ತಾ? ಇದು ಕಟ್ಟಿರೋದು ನಾನಲ್ವಾ, ನನ್ನ ಮನೆಗೆ ಏನೂ ಆಗಲ್ಲ. ನಿಜವಾಗ್ಲೂನಾ? ನೀನ್ ಮಾಡಿದ್ದು ದೊಡ್ಡ ಸಹಾಯನೇ. ಹಾಗೆ ಟುನಿಗುಬ್ಬಚ್ಚಿ ಹಾಗೂ ಬುಜ್ಜಿಗುಬ್ಬಚ್ಚಿ ಆ ಮಾಂತ್ರಿಕ ಮಡಿಕೆ ಜೊತೆ ಮಾತಾಡ್ಕೊಂಡು ಆ ಮಾಂತ್ರಿಕ ಮಡಿಕೆ ಮನೆಯಲ್ಲಿ ಸಂತೋಷವಾಗಿ ಬಾಳ್ತಿದ್ರು. ಒಂದು ಚಿಕ್ಕ ಊರಿನಲ್ಲಿ ಪಕ್ಷಿಗಳು ಎಲ್ಲರೂ ಕೂಡ ಸಂತೋಷವಾಗಿ ಬಾಳ್ತಾ ಇದ್ರು. ಅಲ್ಲಿರುವ ಪಕ್ಷಿಗಳಿಗೆ ಮೊಬೈಲ್ ಫೋನ್ ಅಂದ್ರೆ ಏನು ಅಂತ ಕೂಡ ಗೊತ್ತಿರಲಿಲ್ಲ. ಆದ್ರಿಂದ ಎಲ್ಲರೂ ಕಷ್ಟಪಟ್ಟು ಅವರ ಕೆಲಸಗಳನ್ನ ಮಾಡ್ಕೊಳ್ತಿದ್ರು. ಅದೇ ಊರಿನಲ್ಲಿದ್ದ ಮಕ್ಕಳು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಓದ್ಕೊಳ್ತಾ ಇದ್ರು. ಆ ಊರಿನಲ್ಲಿದ್ದ ಮಕ್ಕಳು ಬುಜ್ಜಿಗುಬ್ಬಚ್ಚಿ, ಚಿನ್ನುಕಾಗೆ ಹಾಗೂ ಇನ್ನೂ ಸುಮಾರು ಜನ ಚಿಕ್ಕ ಮಕ್ಕಳಿಗೆ ಮಹಿ ಹದು ಅನ್ನುವ ಒಬ್ರು ಟೀಚರ್ ಯಾವಾಗ್ಲೂ ಪಾಠ ಹೇಳಿ ಕೊಡ್ತಾ ಇದ್ರು. ದೊಡ್ಡವರು ಎಲ್ರು ಕೂಡ ಬೆಳಗಿನ ಕೆಲ್ಸಕ್ಕೋಗಿ ಸಂಜೆ ಮನೆಗೆ ವಾಪಸ್ ಬರ್ತಾ ಇದ್ರು. ಆಮೇಲೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮನೆ ಹೊರಗಡೆ ಕೂತ್ಕೊಂಡು ಎಲ್ರೂ ನಗುತ್ತಾ ಮಾತಾಡ್ತಾ ಇದ್ರು. ಹೀಗಿರುವಾಗ ಒಂದಿನ ಬುಜ್ಜಿ ಸ್ಕೂಲಿಗೋಸ್ಕರ ಹೊರಡ್ತಾ ಇದ್ದಾಗ, ಬುಜ್ಜಿ ಬೇಗ ಹೊರಡು, ನನಗೂ ಸಮಯ ಆಗ್ತಾ ಇದೆ, ನಾನು ಕೆಲ್ಸಕ್ಕೆ ಹೊರಡ್ತೀನಿ. ಆ ಸರಿಯಮ್ಮ, ನಾನು ಇವಾಗ ಹೋಗ್ತೀನಿ. ಸರಿ, ಸ್ಕೂಲಲ್ಲಿ ಓದುವಾಗ ತುಂಟತನ ಮಾಡಬಾರ್ದು ಸರಿನಾ? ಅಯ್ಯ ಅಮ್ಮ, ನಾನು ಯಾವಾಗಲೂ ಓದುವಾಗ ಸ್ವಲ್ಪನೂ ತುಂಟತನ ಮಾಡೋದೇ ಇಲ್ಲಮ್ಮ.
ಹೌದಾ, ಸರಿ ಸರಿ, ನನಗೆ ಸಮಯ ಆಗ್ತಾ ಇದೆ, ನಾನು ಹೊರಡ್ತೀನಿ ಹಾಗಂತ ಹೇಳಿ ಟುನಿ ಕೆಲ್ಸಕ್ಕೆ ಹೊರಟೋದ್ಲು. ಈ ಕಡೆ ಬುಜ್ಜಿ ಗುಬ್ಬಚ್ಚೆನು ಓದೋದಕ್ಕೋಸ್ಕರ ಹೊರಟ್ಲು. ಆ ಊರಿನಲ್ಲಿದ್ದ ಎಲ್ಲ ಮಕ್ಕಳಿಗೂ ಮಹಿ ಹದ್ದು ಚೆನ್ನಾಗಿ ಪಾಠ ಹೇಳಿ ಕೊಡ್ತಾ ಇತ್ತು. ದೊಡ್ಡವರು ಎಲ್ರೂ ಕೂಡ ಬೆಳಗಿನ ಕೆಲಸಕ್ಕೆ ಹೋಗಿ ಕಷ್ಟಪಟ್ಟು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಹಾಗೆ ಸಂಜೆ ಸಮಯನೂ ಆಯ್ತು. ಆದ್ರಿಂದ ಕೆಲ್ಸಕ್ಕೆ ಹೋದವ್ರೆಲ್ರೂ ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಯಾವಾಗ್ಲೂ ಥರ ಹೊರಗಡೆ ಕೂತ್ಕೊಂಡು ಮಾತಾಡ್ತಿದ್ರು. ಕೆಲ್ಸಕ್ಕೆ ಹೋಗಿ ಕಷ್ಟಪಟ್ಟು ದುಡಿದು ಸಂಜೆ ಮನೆಗೆ ಬಂದು ಈ ರೀತಿ ಹೊರಗಡೆ ಬಂದು ಕೂತ್ಕೊಂಡು ಮಾತಾಡೋದೇ ತುಂಬಾ ಸಂತೋಷ ಅಲ್ವಾ? ಹಾ ಹೌದೌದು, ಅದ್ರಲ್ಲೂ ನಮ್ಮೂರು ಯಾವಾಗ್ಲೂ ಪ್ರಶಾಂತವಾಗಿರುತ್ತೆ. ಈ ಪ್ರಶಾಂತತೆಯನ್ನ ಹಾಳು ಮಾಡೋಕೆ ಏನು ಬರ್ದೇ ಇದ್ರೆ ಸಾಕು. ಮಕ್ಕಳು ಬೇರೆ ಚೆನ್ನಾಗಿ ಓದ್ಕೊಳ್ತಾ ಇದ್ದಾರೆ, ಅವರು ಚೆನ್ನಾಗಿ ಓದ್ಕೊಂಡ್ರೇನೆ ಅವ್ರ ಜೀವನ ಚೆನ್ನಾಗಿರೋದು, ಅದೇ ನಮಗೆ ಸಾಕು ಅಲ್ವಾ? ಹೌದವ್ರು, ಅವ್ರ ಸಂತೋಷಕ್ಕಿಂತ ಬೇರೇನ್ ಬೇಕು ಹಾಗಂತ ಅಂದ್ಕೊಳ್ತಾ ಇದ್ರು. ಹೀಗಿರುವಾಗ ಆ ಊರಿಗೆ ಒಂದು ದೊಡ್ಡ ಕಾರ್ ಬಂತು. ಆ ಕಾರಲ್ಲಿ ಚೋಟಿಗಿಳಿ ಅವಳ ಅಸಿಸ್ಟೆಂಟ್ ಆದ ಕುಹುಬಾತುವಿನ ಜೊತೆ ಬಂದಿದ್ಲು. ಅವಳು ಮಾಡ್ತಾ ಇದ್ದಿದ್ದು ಮೊಬೈಲ್ ಫೋನ್ ವ್ಯಾಪಾರ. ಎಲ್ಲ ಊರುಗಳಿಗೂ ಹೋಗಿ ಅಲ್ಲಿದ್ದವರು ಎಲ್ರಿಗೂ ಕೂಡ ಆ ಮೊಬೈಲ್ಗಳನ್ನ ಮಾರಿ ಕೊನೆಗೆ ಇವಾಗ ಟುನಿಗುಬ್ಬಚ್ಚಿಯ ಊರಿಗೂ ಬಂದಿದ್ಲು. ಚೋಟು ಬಂದಿದ್ದನ್ನ ನೋಡಿ ಎಲ್ರೂ ತುಂಬಾನು ಆಶ್ಚರ್ಯಪಟ್ರು. ನಮ್ಮೂರಿಗೆ ಯಾರಪ್ಪ ಕಾರಲ್ಲಿ ಬಂದಿರೋದು? ಯಾರ ಮನೆಗೆ ಬಂದಿದ್ದಾರೆ? ಯಾರ ಮನೆಗೆ ಬಂದ್ರೆ ನಮ್ಗೇನಂತೆ? ಹೌದೌದು, ನೋಡಕ್ಕೆ ಶ್ರೀಮಂತರ ಥರ ಬೇರೆ ಇದ್ದಾರೆ. ಹಾ, ಕಾರಲ್ಲಿ ಬಂದಿದ್ದಾರೆ ಅಂದ್ರೆ ಖಂಡಿತ ಶ್ರೀಮಂತರೇ ಇರ್ಬೇಕು ಹಾಗಂತ ಅಂದ್ಕೊಳ್ತಾ ಇದ್ರು. ಚೋಟಿಗಿಳಿ ಹಾಗೂ ಕುಹುಬಾತು ಇಬ್ರು ಕಾರಿಂದ ಇಳಿದ್ರು. ಮೇಡಮ್, ಈ ಊರ್ ನೋಡಕ್ಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ಹಾ ಹೌದೌದು, ಇಲ್ಲಿ ಯಾರ ಹತ್ರನೂ ಮೊಬೈಲ್ ಫೋನ್ ಇಲ್ಲ ಅಂತ ಕಾಣಿಸ್ತಿದೆ. ಹೌದು ಮೇಡಮ್, ಮೊಬೈಲ್ ಅಂದ್ರೆ ಏನೂ ಕೂಡ ಗೊತ್ತಿಲ್ಲ ಅಂತ ಕಾಣಿಸ್ತಿದೆ. ಅದೇ ಒಳ್ಳೇದು, ಹಾಗಾದ್ರೆ ಎಲ್ರಿಗೂ ನಾವು ಮಾರ್ಬೋದು ಅಲ್ವಾ? ಹೌದು, ಒಳ್ಳೆ ಪ್ರಾಫಿಟ್ ಕೂಡ ಬರುತ್ತೆ. ಮೇಡಮ್, ಊರಿನವರಲ್ಲಿ ನಿಂತ್ಕೊಂಡಿದ್ದಾರೆ, ಬನ್ನಿ ಹೋಗಿ ಮಾತಾಡೋಣ ಹಾಗಂತ ಹೇಳಿ ಅವರಿಬ್ರು ಕೂಡ ಟುನಿಗುಬ್ಬಚ್ಚಿ ಚಿಚುಕಾಗೆಯ ಹತ್ತಿರ ಹೋದ್ರು. ಆವಾಗ ಚೋಟು ಹಾಗೂ ಕುಹುನ ನೋಡಿ ಅವರೆಲ್ಲರೂ ಆಶ್ಚರ್ಯ ಪಡ್ತಾ ಇದ್ರು. ಎಲ್ರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಹೌದು, ನೀವ್ಯಾರು ನಮ್ಮೂರಿಗೆ ಬಂದಿದ್ದೀರಾ? ಇವರು ನಮ್ಮ ಮೇಡಮ್ ಸಿಟಿಯಲ್ಲಿ ಮೊಬೈಲ್ ಶಾಪ್ ಇಟ್ಕೊಂಡಿದ್ದಾರೆ. ಏನು ಮೊಬೈಲಾ? ಮೊಬೈಲ್ ಅಂದ್ರೆ ಏನದು? ಏನು ಮೊಬೈಲ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ವಾ? ಮೊಬೈಲ್ ತುಂಬಾನು ಯೂಸ್ ಆಗುತ್ತೆ, ತಗೊಳ್ಳಿ, ಇದನ್ನೇ ಮೊಬೈಲ್ ಅಂತ ಹೇಳ್ತಾರೆ. ಚೋಟಿಗಿಳಿ ಅವಳತ್ರ ಇದ್ದ ಮೊಬೈಲ್ ಫೋನ್ನ ತೆಗೆದು ಹೊರಗಡೆ ತೋರ್ಸದ್ಲು. ಅದನ್ನ ನೋಡಿ ಅವರೆಲ್ಲರೂ ಕೂಡ ತುಂಬಾನು ಆಶ್ಚರ್ಯಪಟ್ರು. ಆವಾಗ ಅದ್ರ ಉಪಯೋಗ ಏನು ಅಂತ ಚೋಟು ಹೇಳಿದ್ದನ್ನ ಕೇಳಿ ಎಲ್ರೂ ಆಶ್ಚರ್ಯಪಟ್ರು. ಅಂದ್ರೆ ಇದಿದ್ರೆ ಯಾರು ಎಲ್ಲಿದ್ರು ಕೂಡ ಅವ್ರ ಜೊತೆ ಮಾತಾಡ್ಬೋದು ಅಂತ ಹೇಳ್ತೀರಾ? ಅದ್ ಮಾತ್ರ ಅಲ್ಲ, ಇದ್ರಲ್ಲಿ ಇನ್ನೂ ಸುಮಾರೆಲ್ಲ ಇದೆ, ಅದೆಲ್ಲ ಏನು ಅಂತ ನಾನು ಕಲ್ಸ್ಕೊಡ್ತೀನಿ. ಹೌದು, ಇದು ಹಳ್ಳಿ ಅಲ್ವಾ, ನಿಮ್ಮೆಲ್ರಿಗೂ ನಾನು ಕಡಿಮೆ ಬೆಲೆಗೆನೆ ಕೊಡ್ತೀನಿ.
ತುಂಬಾ ಉಪಯೋಗ ಇದೆ ಅಂತ ಹೇಳ್ತಾ ಇದ್ದೀರಾ, ಅದು ಅಲ್ಲದೆ ಎಲ್ಲ ಜೊತೆನೂ ಮಾತಾಡ್ಬೋದು ಅಂತಾನು ಹೇಳ್ತಾ ಇದ್ದೀರಾ. ಹೌದು ಟುನಿ, ಇದೇನೋ ಹೊಸದಾಗಿದೆ ಅಲ್ವಾ, ನಾವು ತಗೊಳ್ಳೋಣ. ಹಾಗೆ ಚೋಟಿಗಿಳಿ ಮೊಬೈಲ್ ಫೋನ್ ವ್ಯಾಪಾರ ಮಾಡೋದಕ್ಕೋಸ್ಕರ ಅದೇ ಊರಿನಲ್ಲಿದ್ದ ಒಂದು ದೊಡ್ಡ ಬಂಗ್ಲೆನ ಬಾಡಿಗೆಗೆ ತಗೊಂಡ್ಲು. ಆ ಊರಿನಲ್ಲಿ ಅವಳು ಬಾಡಿಗೆಗೆ ಇದ್ಲು. ಊರಿನಲ್ಲಿ ಮೊಬೈಲ್ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರುವ ಪಕ್ಷಿಗಳ ಹತ್ತಿರ ಮಾತಾಡಿ ಮಾತಾಡಿ ಆ ಮೊಬೈಲ್ ಫೋನನ್ನ ಮಾರಿದ್ಲು. ಹಾಗೆ ದೊಡ್ಡವರು ಎಲ್ಲರೂ ಕೂಡ ಆ ಮೊಬೈಲ್ ಫೋನ್ ಯೂಸ್ ಮಾಡಿ ಎಲ್ಲರ ಹತ್ರನೂ ಮಾತಾಡ್ಕೊಳ್ತಾ ಇದ್ರು. ಆದ್ರೆ ಚಿಕ್ಕ ಮಕ್ಕಳಿಗೆ ಆ ಫೋನ್ ಮಾತ್ರ ಕೊಡ್ಲೇ ಇಲ್ಲ. ಮೇಡಮ್, ಈ ಊರಲ್ಲಿ ಎಲ್ಲರೂ ನಮ್ಮ ಹತ್ರ ಫೋನ್ ತಗೊಂಡಿದ್ದಾರೆ. ಹೌದೌದು, ಇಲ್ಲಿವರೆಗೂ ಇವರು ಫೋನ್ ನೋಡಿದಿಲ್ಲ ಅಲ್ವಾ, ಅದಕ್ಕೆ ಎಲ್ಲರೂ ತಗೊಂಡ್ರು. ನಿಜ ಹೇಳ್ಬೇಕಂದ್ರೆ ತುಂಬಾ ಸಂತೋಷ ಆಗ್ತಿದೆ. ಇದೇ ರೀತಿ ಎಲ್ಲ ಊರಿಗೂ ಹೋಗಿ ನಾವು ಮೊಬೈಲ್ ಫೋನ್ ವ್ಯಾಪಾರ ಮಾಡಬೇಕು. ಹಾ, ಆವಾಗಲೇ ಅಲ್ವಾ ನಾವು ಪ್ರಾಫಿಟ್ ನೋಡೋದು. ಹಾಗಂತ ಹೇಳಿ ಅವರಿಬ್ರು ಕೂಡ ಅವ್ರ ಮೊಬೈಲ್ ಫೋನ್ ವ್ಯಾಪಾರನ ಮಾಡ್ಕೊಳ್ತಿದ್ರು. ಆ ಊರಿನಲ್ಲಿದ್ದ ಮಕ್ಕಳು ಎಲ್ಲರೂ ಕೂಡ ಚೆನ್ನಾಗಿ ಓದ್ಕೊಂಡು ಮನೆಗೆ ಬಂದು ಹೋಮ್ವರ್ಕ್ ಎಲ್ಲಾನು ಬರೆದು ಚೆನ್ನಾಗಿ ಆಟಾಡಿ ಆಮೇಲೆ ಊಟ ಮಾಡಿ ನಿದ್ರೆ ಮಾಡ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಚೋಟಿಗಿಳಿಯ ಮಗನಾದ ಬನ್ನುಗಿಳಿ ಊರಿಗೆ ಬಂದ. ಅವನು ಯಾವಾಗ್ಲೂ ಫೋನ್ ನೋಡ್ತಾನೇ ಇದ್ದ. ಇದನ್ನ ಬುಜ್ಜಿ ಹಾಗೂ ಚಿನ್ನು ಇಬ್ರು ಗಮನಿಸ್ತಿದ್ರು. ಬುಜ್ಜಿ, ಅವ್ನು ನೋಡಿದ್ಯಾ, ಯಾವಾಗ್ಲೂ ಫೋನ್ ಕೈಯಲ್ಲಿ ಇಟ್ಕೊಂಡೇ ಇದ್ದಾನೆ. ಹೌದ್ ಕಣೋ, ಅವನಮ್ಮ ಅವನಿಗೋಸ್ಕರ ಫೋನ್ ಕೊಡ್ಸಿದ್ದಾರೆ, ನಮ್ಮಮ್ಮಂದಿರು ಕೊಡ್ಸಿಲ್ಲ, ಅದಕ್ಕೆ ಅವನ ಕೈಯಲ್ಲಿ ಯಾವಾಗ್ಲೂ ಫೋನ್ ಇದೆ. ನಮ್ಮಮ್ಮ ಅಂತೂ ಮನೇಲಿ ಒಂದು ಫೋನ್ ಇದೆ ಅನ್ನೋದನ್ನ ನನ್ನ ಹತ್ರ ತೋರ್ಸೋದೇ ಇಲ್ಲ. ಆದ್ರೆ ಅದ್ ನಮಗೆ ಯಾಕೋ, ಅದ್ರಲ್ಲಿ ಹಾಗೆ ಏನಿದೆ ಏನಿದೆ ಅಂತ ನಾವು ಕೇಳಿ ತಿಳ್ಕೊಳ್ಬೇಕು. ಹಾಗೆ ಬುಜ್ಜಿ ಹಾಗೂ ಚಿನ್ನು ಇಬ್ರು ಅಂದ್ಕೊಳ್ತಿದ್ರು. ಹೀಗಿರುವಾಗ ಒಂದಿನ ಬನ್ನು ಒಂದು ಮರದ ಕೆಳಗಡೆ ಕೂತ್ಕೊಂಡು ಫೋನ್ ಯೂಸ್ ಮಾಡ್ತಾ ಇದ್ದ. ಆವಾಗ ಚಿನ್ನುಕಾಗೆ ಹಾಗೂ ಬುಜ್ಜಿ ಇಬ್ರು ಕೂಡ ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು. ಅವರು ಬನ್ನುನ ನೋಡಿ, ನೋಡಿದ್ಯಾ, ಇವತ್ತು ಕೂಡ ಅವನು ಫೋನ್ ಇಟ್ಕೊಂಡಿದ್ದಾನೆ. ಹಾ ಹೌದ್ ಕಣೋ, ಆ ಫೋನಲ್ಲಿ ಹಾಗೆ ಏನಿದೆ ಅನ್ನೋದನ್ನ ಇವತ್ತು ಕೇಳಿ ತಿಳ್ಕೊಳ್ಬೇಕು ಬಾ. ಸರಿ. ಹಾಗೆ ಚಿನ್ನು ಹಾಗೂ ಬುಜ್ಜಿ ಇಬ್ರು ಬನ್ನು ಹತ್ರ ಹೋದ್ರು. ಅವ್ರೆಲ್ರೂ ಕೂಡ ಒಬ್ರನ್ನೊಬ್ರು ಪರಿಚಯ ಮಾಡಿಸ್ಕೊಂಡ್ರು. ಹೌದು ಬನ್ನು, ನೀನ್ ಆ ಫೋನಲ್ಲಿ ಏನ್ ಮಾಡ್ತಾ ಇದೀಯಾ? ನಾನಿದ್ರಲ್ಲಿ ಗೇಮ್ಸ್ ಆಡ್ತಿದ್ದೀನಿ. ಏನು ಗೇಮ್ಸಾ? ಫೋನಲ್ಲಿ ಗೇಮ್ಸ್ ಇರುತ್ತಾ? ಹೌದು. ಇದರಲ್ಲಿ ಎಷ್ಟು ಗೇಮ್ ಇದೆ ಅಂತ ಗೊತ್ತಾ? ಗೊತ್ತಿಲ್ಲ, ತೋರಿಸ್ತೀಯಾ? ಹಾಗೆ ಬನ್ನುಗಿಳಿ ಆ ಫೋನಲ್ಲಿ ಏನೇನು ಗೇಮ್ಸ್ ಇದೆ ಎಲ್ಲಾನು ಬುಜ್ಜಿ ಹಾಗೂ ಚಿನ್ನು ಹತ್ರ ತೋರಿಸ್ತಾ. ಆಮೇಲೆ ಅವನು ಅಲ್ಲಿಂದ ಹೊರಟು ಮನೆಗೆ ಹೋದ. ಇದನ್ನೆಲ್ಲ ನೋಡ್ತಾ ಇದ್ದ ಬುಜ್ಜಿ ಹಾಗೂ ಚಿನ್ನುಗೆ ಗೇಮ್ಸ್ ಆಡ್ಬೇಕು ಅಂತ ಅನ್ನಿಸ್ತು. ಆ ದಿನ ರಾತ್ರಿ ಸಮಯ ಅವರ ತಾಯಿಯಂದ್ರಿಗೆ ಗೊತ್ತಿಲ್ಲದೆ ಆ ಫೋನ್ ತೆಗೆದು ಅವರಿಬ್ರು ಗೇಮ್ ಆಡ್ತಾ ಇದ್ರು.
ಒಂದಿನ ಟುನಿಗುಬ್ಬಚ್ಚಿ ಯಾವಾಗ್ಲೂ ಥರ ಕೆಲ್ಸಕ್ಕೆ ಹೊರಡ್ತಾ ಇದ್ದಾಗ, ಹೊರಗಡೆ ಮಳೆ ಬಂದು ಎಲ್ಲ ಕಡೆನೂ ಕೆಸರಿದೆ. ಇವಾಗ ಈ ಫೋನ್ನ ತಗೊಂಡೋದ್ರೆ ಆಮೇಲೆ ಈ ಫೋನ್ ಕೆಸರಲ್ಲಿ ಬಿದ್ದರೆ ತುಂಬಾನು ತೊಂದರೆ ಆಗುತ್ತೆ. ಅದಕ್ಕೆ ಫೋನು ಮನೆಯಲ್ಲೇ ಇರಲಿ ಹಾಗಂತ ಹೇಳಿ ಫೋನನ್ನ ಮನೇಲಿಟ್ಟು ಟುನಿಗುಬ್ಬಚ್ಚಿ ಕೆಲ್ಸಕ್ಕೆ ಹೊರಟ್ಲು. ಅದೇ ರೀತಿ ಚಿಚುಕಾಗೇನು ಫೋನ್ ತಗೊಂಡ್ ಬರದೆ ಅದನ್ನ ಮನೆಯಲ್ಲೇ ಇಟ್ಟು ಅವರಿಬ್ರು ಕೂಡ ಕೆಲ್ಸಕ್ಕೆ ಹೋದ್ರು. ಆಹಾ, ಅಮ್ಮ ಇವತ್ತು ಕೆಲ್ಸಕ್ಕೆ ಹೋಗುವಾಗ ಫೋನ್ ತಗೊಂಡು ಹೋಗಿಲ್ವಾ? ಹಾಗಾದ್ರೆ ಇವತ್ತು ಸಂಜೆ ಸಮಯ ತನಕ ನಾನು ಗೇಮ್ಸ್ ಆಡ್ಬೋದು. ಹೇಗೋ ಚಿಚ್ಚು ಅತ್ತೆನೂ ಫೋನ್ ಬಿಟ್ಬಿಟ್ಟೆ ಹೋಗಿರ್ತಾರೆ, ಚಿನ್ನು ಜೊತೆ ಸೇರಿ ನಾನು ಆಟ ಆಡ್ತೀನಿ ಹಾಗಂತ ಅನ್ಕೊಂಡು ಬುಜ್ಜಿ ಹಾಗೂ ಚಿನ್ನು ಇಬ್ರು ಕೂಡ ಒಂದು ಮರದ ಕೆಳಗಡೆ ಕೂತ್ಕೊಂಡು ಮೊಬೈಲ್ ಫೋನಲ್ಲಿ ಗೇಮ್ಸ್ ಆಡ್ತಾ ಇದ್ರು. ಆದ್ರಿಂದ ಯಾರು ಮಹಿ ಹದ್ದಿನ ಕ್ಲಾಸಿಗೆ ಹೋಗ್ಲೇ ಇಲ್ಲ. ಮಹಿ ಹದ್ದು ಮಕ್ಕಳು ಯಾರೂ ಬರ್ಲಿಲ್ಲ ಅನ್ನೋದ್ರಿಂದ ಏನಾಯ್ತು ಅಂತ ಕೇಳಿದಕ್ಕೋಸ್ಕರ ಅವರ ತಾಯಿಯಂದಿರ ಹತ್ತಿರ ಹೋಗಿ ಹೇಳಿತು. ಏನು, ಮಕ್ಕಳು ಓದ್ಕೊಳ್ಳಿಕ್ಕೆ ಬರ್ಲೇ ಇಲ್ವಾ? ದಿನ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರು. ಇಲ್ಲ, ಅವರು ಪಾಠ ಕೇಳಕ್ಕೆ ಬಂದು ಸುಮಾರು ದಿನ ಆಯ್ತು. ಹೌದಾ, ಆದ್ರೆ ಏನ್ ಮಾಡ್ತಾ ಇದ್ದಾರೆ? ಬಾಟುನಿ, ಮನೆಗೆ ಹೋಗೋಣ, ಮನೇಲೇ ಇರ್ತಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಹಾಗಂತ ಅವರಿಬ್ರು ಮನೆಗೆ ಬಂದು ನೋಡಿದಾಗ ಮಕ್ಳಿಬ್ರು ಮೊಬೈಲ್ ಫೋನಲ್ಲಿ ಗೇಮ್ಸ್ ಆಟ ಆಡ್ತಾ ಇದ್ರು. ಅದನ್ನ ನೋಡಿದ ಚಿಚು ಹಾಗೂ ಟುನಿಗೆ ಕೋಪ ಬಂತು. ಫೋನ್ ಕೊಡಿ ಅಂತ ಕೇಳಿದ್ರು ಕೂಡ ಮಕ್ಕಳು ಅವರಿಗೆ ಫೋನ್ ಕೊಡ್ಲಿಲ್ಲ. ಚಿನ್ನು, ಏನೋ ಮಾಡ್ತಾ ಇದೀಯ ನೀನು? ನಾವಿಬ್ರು ಫೋನಲ್ಲಿ ಗೇಮ್ಸ್ ಆಟ ಆಡ್ತಾ ಇದ್ದೀವಿ. ಪುಜ್ಜಿ, ಹಾಗೆ ಮಾಡಬಾರ್ದು, ಫೋನ್ ಕೊಡು. ಚಿನ್ನು, ನೀನು ಕೂಡ ನಿನ್ನ ಫೋನ್ ಕೊಡು. ನಮಗೆ ಯಾಕೆ ಫೋನ್ ಕೊಡ್ತಾ ಇಲ್ಲ ನೀವು? ನಮಗೆ ಫೋನ್ ಬೇಕು. ಹಾಗೆ ಮಕ್ಕಳು ಅವರ ಮಾತು ಕೇಳಿಲ್ಲ ಅನ್ನೋದ್ರಿಂದ ಮಹಿ ಹದ್ದು ಟುನಿಗುಬ್ಬಚ್ಚಿ ಚಿಚುಕಾಗೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರು. ಚೆನ್ನಾಗಿ ಓದೋ ಮಕ್ಕಳು ಈ ಮೊಬೈಲ್ ಫೋನ್ ಬಂದಮೇಲೆ ಯಾಕೆ ಈ ರೀತಿ ಮಾಡ್ತಿದಾರೋ ಏನೋ ನನಗರ್ಥ ಆಗ್ತಾ ಇಲ್ಲ. ಹೌದು, ಈ ಮೊಬೈಲ್ ಫೋನ್ ಬರೋದಕ್ಕಿಂತ ಮುಂಚೆ ನಾವೆಲ್ಲರೂ ಸಂತೋಷವಾಗಿದ್ದೀವಿ ಅಲ್ವಾ? ಆ ಬನ್ನೋನೇ ಈ ಮೊಬೈಲ್ ಫೋನಲ್ಲಿ ಗೇಮ್ಸ್ ಇದೆ ಅಂತ ನಮ್ಮ ಮಕ್ಕಳಿಗೆ ಕಲಿಸ್ಕೊಟ್ಟ. ಅದಕ್ಕೆ ಮಕ್ಕಳೆಲ್ಲರೂ ಈ ರೀತಿ ತಯಾರಾಗ್ತಾ ಇದ್ದಾರೆ. ಮಕ್ಕಳೇ, ಆ ಫೋನನ್ನ ಇನ್ನೊಂದ್ಸಲ ಮುಟ್ಟಿದ್ರೆ ನಿಮ್ಮ ಕೈ ಮುರಿದಾಕ್ತೀನಿ ನಾನು. ಹಾಗಂತ ಮಕ್ಕಳ ಹತ್ರ ಮೊಬೈಲ್ ಫೋನ್ನ ತಗೊಂಡು ಅವರೆಲ್ಲರೂ ಕೂಡ ಅಲ್ಲಿಂದ ಚೋಟಿಗಿಳಿನ ನೋಡೋದಕ್ಕೋಸ್ಕರ ಹೋದ್ರು. ಬನ್ನಿ ಬನ್ನಿ, ಏನ್ ಎಲ್ರೂ ಬಂದಿದ್ರಾ? ಇನ್ನು ಮೊಬೈಲ್ ಫೋನ್ಸ್ ಏನಾದ್ರೂ ಬೇಕಾ? ನಿಮ್ಮ ಫೋನು ಬೇಡ, ಏನು ಬೇಡ. ಈ ಫೋನಿಂದಾನೇ ನಮ್ಮ ಮಕ್ಕಳು ಇವಾಗ ಸರಿಯಾಗಿ ಓದ್ತಾ ಇಲ್ಲ. ಅದಕ್ಕೇನ್ ಮಾಡೋಕ್ಕಾಗುತ್ತೆ? ಫೋನ್ ಇದ್ರೆ ಮಕ್ಕಳು ಅದನ್ನ ಯೂಸ್ ಮಾಡ್ತಾರೆ ಅಲ್ವಾ? ಹಾ, ಮಾಡ್ತಾರೆ ಮಾಡ್ತಾರೆ. ಫೋನ್ ಬಗ್ಗೆ ಗೊತ್ತಿಲ್ಲದೆ ಇರುವಾಗಲೇ ನಾವೆಲ್ಲರೂ ತುಂಬಾನು ಸಂತೋಷವಾಗಿದ್ವಿ. ಹೌದು, ಈ ಫೋನ್ ಬಂದ್ಮೇಲೆ ನಾವು ಕೂಡ ಸರಿಯಿಲ್ಲ, ನಮ್ಮ ಮಕ್ಕಳು ಕೂಡ ಸರಿಯಿಲ್ಲ. ತಗೊಳ್ಳಿ ಈ ಫೋನು, ನೀವೇ ಇಟ್ಕೊಳ್ಳಿ, ನಮಗೆ ಕೊಡಬೇಕಾಗಿರುವ ಹಣನ ಕೊಡಿ. ಅರೇ, ಅದು ವ್ಯಾಪಾರ, ಒಂದ್ಸಲ ತಗೊಂಡ್ಮೇಲೆ ಹಣನ ಹೇಗೆ ವಾಪಸ್ ಕೊಡೋಕ್ಕಾಗುತ್ತೆ? ಹಾಗೆ ಚೋಟು ಆಕಾರದಿಂದ ಮಾತಾಡಿದಾಗ ಚೋಟು ಹಾಗೂ ಕುಹುನ ಹೊಡೆದು ಅವ್ರ ಫೋನನ್ನ ಅವ್ರ ಹತ್ರ ಕೊಟ್ಟು ಅವರಿಂದ ಹಣನ ತಗೊಂಡು ಅವರನ್ನ ಊರಿಂದ ಹೊರಗಡೆ ಕಳಿಸ್ಬಿಟ್ರು. ಆ ದಿನದಿಂದ ಪುನಃ ಮಕ್ಕಳೆಲ್ಲರೂ ಚೆನ್ನಾಗಿ ಓದ್ಕೊಳ್ಳೋಕೆ ಶುರು ಮಾಡಿದ್ರು.